ನಮ್ಮ ಸ್ವರೂಪವೇ ಬೇರೆ ಬೇರೆ ಆಗಿರ್ತದೆ. ನಿಮಗೆ ಯಾರೂ ಕೇಳಲ್ಲ ಅಂತ ಹೇಳಿ ನೀವು ಮಾಡ್ತಾ ಇದ್ದೀರಿ. ಖಂಡಿತವಾಗ್ಲೂ ನಾವು ಕೇಳಲಿಲ್ಲ ನಿಮ್ಗೆ ಕಳೆದ ಒಂದೂವರೆ ವರ್ಷದಿಂದ. ಕಾರಣ ಏನೋ ಹೊಸದಾಗಿ ಬಂದರೆ ಉಡುಪಾಗಿ ಓಡಾಡ್ತಾರೆ, ತೊಡೆ ತರ್ತಾವ್ರೆ, ಕೆಲಸಗಳನ್ನ ಮಾಡ್ತಾರೆ ಅಂತ. ನೀವು ಈ ಕೆಲಸಗಳನ್ನ ಮಾಡಕ್ಕೆ ಶುರು ಮಾಡಿದ್ರೆ ನಾವು ಕ್ಷೇತ್ರದ ಜನತೆ, ಮತದಾರರು, ನಮ್ಮ ವ್ಯಾಪ್ತಿಗೆ ಏನು ಬರ್ತದೋ ಅದಕ್ಕೆ ನಿಮಗೆ ಧಿಕ್ಕಾರವನ್ನು ಕೂಗ್ತೀವಿ. ಕ್ಷೇತ್ರದ ಒಳಗಡೆ ಬಿಡ್ದಂಗೆ ಕೂಡ ಆಗುತ್ತೆ ಒಂದು ದಿವಸ. ಖಂಡಿತವಾಗ್ಲೂ ತಾವು ಅರ್ಥಕೋಬೇಕಾಗುತ್ತೆ. ತಾವು ಅರ್ಥ ಮಾಡಿಕೊಂಡು ಇನ್ ಮುಂದೆ ಇಂಥ ತಪ್ಪುಗಳನ್ನ ಮಾಡದೆ ಏನಿವತ್ತು ಗ್ರಾಮ ಪಂಚಾಯತಿ ಅಧಿಕಾರಿ ಅಧಿಕಾರ ಇದೆ, ಆ ಗ್ರಾಮ ಪಂಚಾಯತಿಗೆ ಶಕ್ತಿ ತುಂಬೋ ಕೆಲಸವನ್ನು ಮಾಡಿದ್ರೆ ಖಂಡಿತವಾಗ್ಲೂ ತಮಗೆ ಜೈಕಾರವನ್ನು ಹಾಕ್ತೀವಿ. ಮತ್ತೆ ಏನಾದ್ರೂ ಆ ಗ್ರಾಮ ಪಂಚಾಯತಿಗಳ ತಂಟೆಗೆ ಹೋಗಿ ಪಿ ಡಿ ಒಗಳನ್ನ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಏನೋ ಮಾಡಿ ಗ್ರಾಮ ಪಂಚಾಯತಿ ಶಕ್ತಿಯನ್ನು ಕುಂದಿಸೋದೇ ಆದ್ರೆ ನಿಮ್ಮನ್ನ ಕ್ಷೇತ್ರದೊಳಗಡೆ ಬಿಡಲ್ಲ ಅಂತ ಅದು ಘಂಟಾಘೋಷವಾಗಿ ಹೇಳಕ್ ನಾವು ಸಿದ್ಧವಾಗಿದ್ದೇವೆ. ಆದ್ರಿಂದ ಅಧಿಕಾರಿಗಳಿಗೂ ನಾನೊಂದು ಗಮನಕ್ಕೆ ತರ್ತಾ ಇದ್ದೀನಿ, ನೀವು ಖಂಡಿತವಾಗ್ಲೂ ಒಬ್ಬ ಶಾಸಕರ ಅಧೀನರ ಆಡಳಿತದಲ್ಲಿ ತಾವಿಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮ್ಮದೇ ಆದ ಕೆಲವು ಕಾರ್ಯವೈಖರಿಗಳಿದ್ದಾವೆ. ಶಾಸಕ ಹೇಳಿದ ಕ್ಷಣಕ್ಕೆ ಎಲ್ಲವನ್ನೂ ಮಾಡಕ್ಕೆ ಸಿದ್ಧವಾಗಿದ್ರೆ ನಿಮ್ಮಂತ ನರಸತ್ತ ಅಧಿಕಾರಿಗಳಿಲ್ಲ ಅನ್ನೋದಕ್ಕೂ ನಾನು ಇಷ್ಟಪಡ್ತೀನಿ. ಆದ್ರಿಂದ ಅಧಿಕಾರಿಗಳಿಗೂ ಇದು ಸೂಚನೆ ಕೊಡ್ತಾ ಇದ್ದೀವಿ, ತಾವೇನಾದ್ರೂ ಮುಂದಿನ ದಿವಸಗಳಲ್ಲಿ ಈ ತರ ಬೇಜವಾಬ್ದಾರಿಯಾಗಿ ಜನಪ್ರತಿನಿಧಿಗಳನ್ನ ತಾವೇನಾದ್ರೂ ನಿರ್ಲಕ್ಷಿಸಿದ್ರೆ ಆದ್ರೆ ನಾವು ಖಂಡಿತವಾಗ್ಲೂ ನಮ್ಮ ಹೋರಾಟ ಉಗ್ರವಾಗಿರ್ತದೆ. ತಮಗೆ ತಿಳುವಳಿಕೆ ಹೇಳಕ್ ಸಲುವಾಗಿ ಇವತ್ತು ಸಣ್ಣದಾಗಿ ನಾವು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಇನ್ ಮುಂದೆ ಹಿಂಗ್ ಮಾಡಬೇಡಿ ಅಂತ ಹೇಳ್ತಾ ನಮ್ಮ ಕಾರ್ಯಕರ್ತರು ಅಷ್ಟೇ, ತಾವೆಲ್ಲರೂ ದಯವಿಟ್ಟು ಸಾವಧಾನವಾಗಿರಿ, ವಿಕೋಪಕ್ಕೆ ಹೋಗಬೇಡಿ, ಶಾಂತವಾಗಿ ನಾವು ಪ್ರತಿಭಟನೆಗಳನ್ನು ಮಾಡೋಣ. ಇನ್ನು ಮುಂದೆ ಏನಾದ್ರೂ ಈ ತರ ಬಂದ್ರೆ ನಾವು ಇದು ಸುಮ್ಮನೆ ನಾವು ಶಾಸ್ತ್ರಕ್ಕೆ ಬಂದಿದ್ದೀವಿ, ಧಾರೆ ಮುಹೂರ್ತ ರಿಸೆಪ್ಷನ್ ಮುಂದೆ ಇರ್ತದೆ, ಅದಕ್ಕೆ ನಾವೆಲ್ಲ ಸಿದ್ಧವಾಗಿರೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.